ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಅಂದರೆ, ವಿಡಿಯೋ ಮಾಡೋಕ್ಕೆ ನಾನು ಶಾಪಿಂಗ್ಗೆ ಹೋಗಿದ್ದೆ. ಶಾಪಿಂಗಿಂದ ಏನೇನು ತೊಗೊಂಡ್ಬಂದಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಬಳೆ ತೊಗೊಂಬಂದಿದ್ದೀನಿ, ಒಂದು ಡಿಸೈನ್ ಬಳೆ. ಅಮ್ಮನಿಗೆ ಅಮ್ಮ ಈ ಥರ ತೊಗೊಂಡ್ರು. ಆಮೇಲೆ ಕ್ಲಿಪ್ಪು, ಆಮೇಲೆ ಸ್ಟಿಕ್ಕರು, ಮತ್ತು ಮೆಹಂದಿ, ಮತ್ತು ಪಿನ್ನು, ಆಮೇಲೆ ಸ್ಕ್ರಬ್ ಮಾಡ್ಕೊಳ್ಳೋದು. ಇದು ಇರಲಿಲ್ಲ ಆಗಿತ್ತು, ತೊಗೊಂಡು ಬಂದೆ. ಆಮೇಲೆ ಇವತ್ತು ಇದೊಂದು ಬಂದಿದೆ ಆರ್ಡ್ರು, ಇನ್ನೂ ಕಟ್ ಮಾಡಿಲ್ಲ, ಓಪನ್ ಮಾಡಿಲ್ಲ. ಪರ್ಪಲ್ ಎನ್ ವೈ ಬಿ ಅವರ ಪ್ರಾಡಕ್ಟು ಇವತ್ತು ಬಂತು, ಹಾಗಾಗಿ ನಿಮಗೂ ತೋರಿಸ್ತಾ ಇದ್ದೀನಿ ನೋಡಿ. ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳ್ತೀನಿ. ನಾನು ಸೀಮಂತ ದಿನ ಮಾಡ್ಕೋಬೇಕು ಅಂತ ತರಿಸಿರೋದು. ಬಾಯ್.